ಎಲ್ಲರಿಗೂ ನಮಸ್ಕಾರ, Kumuda Recipeಗೆ ಸ್ವಾಗತ. ಇವತ್ತು ನಾನು ಯಾವುದೂ ರೆಸಿಪಿ ಹಾಕ್ತಾಯಿಲ್ಲ, ಮಂತ್ರಾಲಯಕ್ಕೆ ಹೋಗಿದ್ದೆ, ಅಲ್ಲಿನ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಮಂಚಾಲೆ ಅಪ್ಪಣ್ಣಾಚಾರ್ಯ ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ಮಾಹಿತಿ.
ಅವರು ಅವರ ಮಂತ್ರಾಲಯಕ್ಕೆ ಹೋಗಿನ ಮುಂಚೆ 13 ವರ್ಷ ಕಾಲ ರಾಘವೇಂದ್ರ ಸ್ವಾಮಿಗಳವರು ಅವರ ಶಿಷ್ಯರಾದ ಅಪ್ಪಣ್ಣಾಚಾರ್ಯವರ ಜೊತೆಗೆ ಈ ಊರಲ್ಲಿ ಇದ್ದಿದ್ದು. ಅವರಲ್ಲಿ ಇರೋ ಕಾಲದಲ್ಲಿ ನಿಮ್ಗೆ ಎದುರುಗಡೆ ಬೃಂದಾವನ ಕಾಣಿಸ್ತಿದೆ ಎಲ್ಲರಿಗೂ. ಇದೇ ಕಟ್ಟಿ ಮೇಲೆ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿ ಒಂದಲ್ಲ ಎರಡಲ್ಲ 13 ವರ್ಷ ಕಾಲ ರಾಘವೇಂದ್ರ ಸ್ವಾಮಿಗಳವರು ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು. ರಾಯರು ಜಪ ಮಾಡ್ತಿರುವಂತಹ ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದು, ಪ್ಲೇಸ್ ಆಫ್ ಮೆಡಿಟೇಷನ್ ಪ್ಲೇಸ್. ರಾಘವೇಂದ್ರ ಸ್ವಾಮಿಗಳವರಿಗೆ ಪ್ರತಿನಿತ್ಯ ಅವರಿಲ್ಲಿ ಊಟ ಮಾಡುವ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟವಾದ ಪದಾರ್ಥ ಬಂದು ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರುತ್ತೆ. ಮಸ್ತಿ ಕಡುಬು ಅಂದ್ರೆ ನೀವು ಗಣೇಶ ಚತುರ್ಥಿ ಬಂದಾಗ ದೇವರ ನೈವೇದ್ಯಕ್ಕೆ ಊರಣದ ಕಡುಬು ಅಂತ ಮಾಡ್ತೀರಿ, ಅದು ರಾಯರಿಗೆ ತುಂಬಾ ಇಷ್ಟ. ಅಪರ್ಣಾಚಾರ್ಯವರ ರಾಯರಿಗೋಸ್ಕರವಾಗಿ ಪ್ರತಿ ದಿವಸನೂ ಮಾಡಿಕೊಡ್ತಾ ಇದ್ರು. 500 ವರ್ಷದ ಹಿಂದ್ಗಡೆ ಅವರ ಕೈಯಿಂದ ಕೂತು ಅವರ ರುಬ್ಬಿದಂತಹ ವರಳ ಕಲ್ಲು ಇವಾಗೂ ಇದೆ. ರುಬ್ಬಗುಂಡು ಮೇಲ್ಗಡೆ ಬರುತ್ತೆ, ಹೋಗ್ತಾ ನೋಡ್ಕೊಂಡು ಹೋಗಿ. ರಾಘವೇಂದ್ರ ಸ್ವಾಮಿಗಳವರು ಈ ಕ್ಷೇತ್ರದಲ್ಲಿ ಇರಬೇಕಾದ್ರೆ ಅವರಿಗೆ ಕನಸಲ್ಲಿ ಸರಸ್ವತಿ ದೇವಿ ಬಂದು ಸ್ವಪ್ನ ಆಗತ್ತೆ, ನೀ ಮಂತ್ರಾಲಯಕ್ಕೆ ಹೋಗಿ ಮಂಚಾಲಮ್ಮ ಸನ್ನಿಧಿ ಪಕ್ಕದಲ್ಲಿ ಬೃಂದಾವನ ಪ್ರವೇಶವಾಗಬೇಕು ಅಂತ. ಈ ಮಾತನ್ನು ಅವರ ಶಿಷ್ಯರಿಗೆ ಅಪರ್ಣಾಚಾರ್ಯಗೆ ಹೇಳಿದ್ರೆ ಅವರು ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಅವರಿಗೆ ಗೊತ್ತಾಗ್ಲಾರ್ದ ರಾಘವೇಂದ್ರ ಸ್ವಾಮಿಗಳವರು ಅವ್ರ ಮಂತ್ರಾಲಯಕ್ಕೆ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ ಹೋಗ್ಬಿಡ್ತಾರೆ. ಅಪರ್ಣಾಚಾರ್ಯ ಅವರಿಗೆ ಗೊತ್ತಾದ್ಮೇಲೆ ಹೇಗೋ ಒಂದು ಮಾಡಿ ರಾಯರ ಬೃಂದಾವನವನ್ನು ಅಡ್ಡಿ ಹಾಕಬೇಕು, ತಡಿಬೇಕು ಅಂತ ಬಹುಶಃ ನೀವೆಲ್ಲ ಟಿವಿ ಅಲ್ಲಿ ನೋಡಿರ್ಬೋದು ಅನ್ಕೊಂತೀನಿ. ಅವರಿಗೆ ಬಿಚ್ಚಾಲಿ ಇಂಥ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ನದಿ ಅಡ್ಡಿ ಬಂದಾಗ ಇಂಥ ಮಡಿ ವಸ್ತ್ರವನ್ನು ಹರಿಯೋ ನದಿಯಲ್ಲಿ ಹಾಕಿ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋದ್ದಿಪಾರ ಪೂಜ್ಯಾಯ ರಾಘವೇಂದ್ರ ಅಂತ ರಾಯರ ಹೆಸರ ಮೇಲೆ ಅವಾಗಿಂದ ಅವಾಗೆ ಮಂತ್ರ ಮಾಡಿ ಅವರು ಕಣ್ಣೀರ್ ಹಾಕೊಂಡು ರಾಯರನ್ನ ಪ್ರಾರ್ಥನೆ ಮಾಡಿಕೊಂಡು ನದಿಯಲ್ಲಿ ಕಾಲಿಡ್ತಾರೆ ಅಷ್ಟೇ. ಆ ನದಿಯಲ್ಲಿ ಕಾಲಿಟ್ರೆ ಸಾಕು, ಈ ಮಂತ್ರಾಲಯ ತನಕ ಇದೇ ತುಂಗಾಭದ್ರ ನದಿ ಅವರಿಗೆ ದಾರಿ ಕೊಟ್ಟು ಬಿಡ್ತದೆ. ಆ ನದಿ ಇದೇ ನದಿ. ಇಲ್ಲಿಂದ ಮಂತ್ರಾಲಯ ತನಕ ಈ ಪೂಜ್ಯಾಯ ರಾಘವೇಂದ್ರಾಯ ಮಂತ್ರ ಹೇಳಿದ್ರೆ ದಾರಿ ಕೊಟ್ಟಿದಂತಹ ನದಿ ಇದು. ಇಲ್ಲಿಂದ ಅವರ ಅಪರ್ಣಾಚಾರ್ಯಗೆ ಮಂತ್ರಾಲಯಕ್ಕೆ ಹೋಗಷ್ಟಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದೋಗಿರ್ತದೆ ಅಷ್ಟೊತ್ತಿಗೆ. ಆ ಬೃಂದಾವನ ನೋಡಿದ ತಕ್ಷಣ ಅಪ್ಪಣ್ಣಾಚಾರ್ಯಗೆ ತಡ್ಕೊಳ್ಳಾರ್ದ ಅವರ ಜೋರು ಅಳ್ಕೊಂತ ಕಿರಿಚ್ಕೊಂತ ಅವರ ಬೃಂದಾವನ ಮುಂದ್ಗಡೆ ಅವರು ತಲೆ ತಿರುಗಿ ಮೂರ್ಛದಿಂದ ಕೆಳಗಡೆ ಬಿದ್ದು ಬಿಡ್ತಾರೆ. ಅವರ ಬಿದ್ದ ತಕ್ಷಣ ಬೃಂದಾವನ ವೈಬ್ರೇಷನ್ ಆಗುತ್ತೆ, ಶೇಕ್ ಆಗಿ ಎಲುಗಾಡಿ ಬೃಂದಾವನ ಒಳಗಿಂತಾನೆ ಒಂದು ವಾಯ್ಸ್ ಬರುತ್ತೆ, ಸಾಕ್ಷಿ ಅಯಾಸ್ತೋತ್ರೈಹಿ ಅಂತ ಹೇಳಿ. ಬೃಂದಾವನ ಒಳಗಿಂದ ರಾಯರು ಹೇಳ್ತಾರೆ, ನೀನು ಅಪ್ಪಣ್ಣ, ನೀನು ನನ್ನಕ್ಕೋಸ್ಕರವಾಗಿ ಈ ವಯಸ್ಸಲ್ಲಿ ಮಂತ್ರ ಹೇಳಿಕೊಂಡು ಮಂತ್ರಾಲಯ ತನಕ ಈ ವಯಸ್ಸಲ್ಲಿ ಬಂದಿದೆಯಲ್ಲ, ನೀನು ಬರುವುದೆಲ್ಲ ನಾನು ಕಣ್ಣಾರ ನೋಡಿದ್ದೇನೆ ಅಂತ ಹೇಳ್ತಾರೆ.
ನೀ ನನ್ನಕ್ಕೋಸ್ಕರವಾಗಿ ಮಂತ್ರಾಲಯ ತನಕ ಬರಬೇಡ, ನಾನು ನಿಮ್ಮ ಊರಲ್ಲಿ ಬಿಚ್ಚಾಲಿಯಲ್ಲಿ ಇರಬೇಕಾದ್ರೆ ನಾನು ತಪಸ್ಸು ಮಾಡ್ತಿರುವಂತ ಕಟ್ಟೆ ಇದೆ ಅರಳಿ ಮರದ ಕೆಳಗಡೆ, ಅಲ್ಲಿ ನೀನು ಹೋಗಿ ಪ್ರಥಮ ಏಕೈಕ ಏಕಶಿಲಾ ಬೃಂದಾವನ ಅಂದ್ರೆ ಒಂದೇ ಶಿಲೆಯಲ್ಲಿ ಒಂದೇ ಕಲ್ಲಲ್ಲಿ ಬೃಂದಾವನ ಅಲ್ಲಿ ಕಟ್ಟು ಸ್ಥಾಪನೆ ಮಾಡು, ನೀನು ಬರಬೇಡ, ನಿನ್ನಕ್ಕೋಸ್ಕರವಾಗಿ ನಾನೇ ಬಂದು ನಿನಗೆ ಅಲ್ಲೇ ದರ್ಶನ ಕೊಡ್ತೀನಿ ಅಂತ ರಾಯರು ಹೇಳಿದಾಗ ಅವರ ಅದೇ ದುಃಖದಲ್ಲಿ ಬಂದು ರಾಯರು ಹೇಳಿದಾಗೆ ಅವರ ಜಪ ಮಾಡ್ತಿರುವಂತಹ ಕಟ್ಟಿ ಮೇಲೆ ಸ್ಥಳದಲ್ಲಿ ಒಂದೇ ಶಿಲೆಯಲ್ಲಿ ಬೃಂದಾವನ ಸ್ಥಾಪನೆ ಮಾಡಿದ್ರು. ರಾಘವೇಂದ್ರ ಸ್ವಾಮಿಗಳವರು ಅಪ್ಪಣ್ಣ ಆಚಾರವರಿಗೆ ಇಲ್ಲಿ ಮಾತು ಕೊಟ್ಟಾಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಬೃಂದಾವನ. ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ, ಒಂದೇ ಶಿಲೆ ಕಾಣಿಸುತ್ತೆ. ಈ ತರ ನಿಮಗೆ ಬೃಂದಾವನ ಈ ಕ್ಷೇತ್ರದಲ್ಲಿ ಬಿಟ್ಟರೆ ನಿಮ್ಗೆ ಎಲ್ಲೂ ಸಿಗಲ್ಲ ನೋಡ್ಲಿಕ್ಕೆ. ಇವಾಗೂ ಬೆಳಿಗ್ಗೆ ಮುಂಜಾನೆ 4 ಮತ್ತೆ 4:30 ಸುಮಾರು ರಾಘವೇಂದ್ರ ಸ್ವಾಮಿಗಳವರು ಮತ್ತೆ ಅಪ್ಪಣ್ಣ ಆಚಾರವರು ಬಂದು ಇವಾಗೂ ಅವರು ಸ್ನಾನ ಮಾಡಿ ಹೋಗ್ತಿರುವಂತ ಪ್ರತೀತಿ ಇದೆ. ಇವಾಗಿರೋರು ಬಂದು ಅಪ್ಪಣ್ಣ ಆಚಾರವರ 6th generation ಅಂತ ಕರೀತೇವೆ. ಈ ಮಠ ಎಲ್ಲ ನೋಡ್ಕೊಂಬುದೆಲ್ಲ ನಾವೇ. ನಾವಿಲ್ಲಿ ಪ್ರತಿನಿತ್ಯ ರಾಯರಿಗೆ ಫಲ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಸದಸೇವೆ. ನಾವಿಲ್ಲಿ 1000 ಅಂತ ಹಿಡಿದು ಮಿನಿಮಮ್ ಒಂದು 3000 5000 ಜನಕ್ಕೂ ಮೇಲೇನೋ ಬಂದ ಭಕ್ತಾದಿಗಳಿಗೆ ಫ್ರೀ ಆಗಿ ಅನ್ನದಾನ ಸೇವಾ, ದಾಸೋಹ ಸೇವೆ ಅಂತ ಮಾಡಿಸ್ತಾ ಇದ್ದೇವೆ. ಇಲ್ಲಿ ಯಾರಿಗೆ ನಮ್ಮ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಸಂತಾನ, ನಾಗದೋಷ, ಕಾಲ ಸರ್ಪದೋಷ, ಕುಜದೋಷ, ಮಂಗಳ ದೋಷ, ಬ್ಲ್ಯಾಕ್ ಮ್ಯಾಜಿಕ್ ಪರವಾಗಿ ನೀವೇ ಚೆನ್ನಾಗಿ ಗಮನಿಸಿ ನೋಡಿ. ನೀವೆಲ್ಲಿ ನೋಡಿದ್ರು ನಾಗಪ್ಪ ಶಿಲೆಗಳ ಜಗ್ಗಿ ಕಾಣಿಸುತ್ತೆ. ಇದೆಲ್ಲ ನಾಗಲೋಕ ಅಂತ ಕರೆಯೋದು. ಅದಕ್ಕೋಸ್ಕರವಾಗಿ ನಾವಿಲ್ಲಿ 48 ದಿವಸ ಮಂಡಲ ಪೂಜಾ ಅಂತ ಆಗತ್ತೆ. ನಾಗಮಂಡಲ, ಗೃಹ ಮಂಡಲ ಪೂಜಾ. ಇಲ್ಲಿ ಮಕ್ಕಳ ಆಯುಷ್, ಮಕ್ಕಳ ಆರೋಗ್ಯ, ಮಕ್ಕಳ ಎಜುಕೇಶನ್ ಪರವಾಗಿ, ಮಕ್ಕಳ ಜಾಬ್ ಆಗ್ಲಿ, ಮಕ್ಕಳ ಪ್ರಮೋಷನ್ ಆಗ್ಲಿ, ಮಕ್ಕಳಕ್ಕೋಸ್ಕರ ಇತ್ತು ಅಂದ್ರೆ ರಾಯರ ವಾರ ಬರುತ್ತಲ್ವಾ, ಗುರುವಾರ ಅಥವಾ ಕೊನೆ ಭಾನುವಾರ, ಅವತ್ತಿನ ದಿವಸ ರಾಯರ ಅಷ್ಟಾಕ್ಷರ ಹೋಮಗಳಾಗತ್ತೆ. ಸುದರ್ಶನ ಹೋಮ, ನವಗ್ರಹ ಹೋಮ, ಧನ್ವಂತರಿ ಹೋಮಗಳಾಗತ್ತೆ. ನಿಮಗೆ ಲಾಸ್ಟ್ ಒಂದೇ ಹೇಳ್ತಾರೆ, ಈ ಜಗತ್ತಲ್ಲಿ ಎಲ್ಲಾಕಿನ ಶ್ರೇಷ್ಠ ದಾನನೇ ಅದು ಅನ್ನದಾನ ಅಂತ ಕರಿತೇವೆ ನಾವು. ರಾಯರ ಕ್ಷೇತ್ರದಲ್ಲಿ ಬಂದಾಗ ನಮ್ಮ ಕೈಲಾದಷ್ಟು ನಾವು ಯಥಾನುಶಕ್ತಿ ಅನ್ನದಾನ ಸೇವೆ ಮಾಡಿಸ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಅನಿಸಿದ್ರೆ ಒಂದು ದಿವಸ ಪಂಚಾಮೃತ ಅಭಿಷೇಕ 108 ರೂಪಾಯಿಂದ ಶುರುವಾಗಿ ಶಾಶ್ವತವಾಗಿ ಅನ್ನದಾನ ಕೇವಲ 5008 ತನಕ ಮಾತ್ರ ಸೇವೆಗಳಿರುತ್ತೆ. 108 ರೂಪಾಯಿ ಕೊಟ್ರೆ ನಿಮ್ಮ ಕುಟುಂಬದ ಹೆಸರ ಮೇಲೆ ರಾಯರಿಗೆ ಕ್ಷೀರಾಭಿಷೇಕ, ಹಾಲಿನ ಅಭಿಷೇಕ ಆಗುತ್ತೆ. ಎಲ್ಲಾರು 108 ರೂಪಾಯಿ ಕೂಡ ಕೊಡಬಹುದು. ಇದು ನಿಮಗೆ ರಸೀದಿ ಕೊಡ್ತಾರೆ. ಅಂದ್ರೆ ಇದರಲ್ಲಿ ನಿಮಗೆ ಏನು ಸೇವೆ ಇರಲ್ಲ. ಆರೋಗ್ಯ ಸಮಸ್ಯೆ ಇತ್ತು ಅಂದ್ರೆ 508 ಕೊಟ್ರೆ ಆರೋಗ್ಯಕ್ಕೋಸ್ಕರ ಮಾಡುವ ಸೇವೆ. ಪೂಜ್ಯಾಯ ರಾಘವೇಂದ್ರಾಯ ಮಂತ್ರವನ್ನು ಆರೋಗ್ಯಕ್ಕೆ ಹೇಳಿಸ್ತಾರೆ. ಇಲ್ಲ ಅನ್ನದಾನ ಮಾಡಿಸ್ಬೇಕು ಅಂದ್ರೆ 1008, 1508 ಒಂದು ತಿಂಗಳ ಅನ್ನದಾನ ಮಕ್ಕಳ ವಿದ್ಯಾ ಬುದ್ಧಿಗೋಸ್ಕರ 12 ಹೋಮಗಳಾಗುತ್ತೆ. ರಾಯರ ಒರಿಜಿನಲ್ ಫೋಟೋ ಕೊಡ್ತಾರೆ. ಇಲ್ಲ ಒಂದು ವರ್ಷ ಮಾಡಿಸ್ಬೇಕು ಅಂದ್ರೆ ಕೇವಲ 2008, 2508 ಒಂದು ವರ್ಷ ಅನ್ನದಾನ, ಮದುವೆ, ಇದು ನಿಮಗೆ ಸಂತಾನ ನಾಗದೋಷಕ್ಕೆ ಮಾಡುವ ಸೇವೆ. 5008 ಕೊಟ್ಟರೆ ಲೈಫ್ ಟೈಮ್ ಪರ್ಮನೆಂಟ್ ಅನ್ನದಾನ ಆಗುತ್ತೆ. ರಾಯರ ವಸ್ತ್ರನು ಕೊಡ್ತಾರೆ. ಎಲ್ಲ ರಾಯರ ಪ್ರಸಾದ ಮಂತ್ರಾಕ್ಷತೆ ಕೊಡ್ತಾರೆ. ತಗೊಳ್ಳಿ, ಎಲ್ಲ ಕಟ್ಟೆ ಮೇಲೆ ಹೋಗಿ ಮಳೆ ಬರುತ್ತೆ. ನೀವು ಇಲ್ಲಿ ರಾಯರ ಪ್ರಸಾದ ಮಂತ್ರಾಕ್ಷತೆ ಕೊಡ್ತಾರೆ, ಎಲ್ಲ ತಲೆ ಮೇಲೆ ಹಾಕೋಬೇಕು. ನೀವು ಅನ್ನದಾನಕ್ಕೆ ಕ್ಯಾಶ್ ಕೊಡಬೇಕು ಅಂತಿಲ್ಲ, ಇಲ್ಲಿ ಫೋನ್ ಪೇ, ಜಿಪೇ ಕೂಡ ಮಾಡಬಹುದು. ನಿಮಗೆ ಈ ಸ್ಥಳ ಮಾಹಿತಿ ನಾನು ಹೇಳಲ್ಲ. ಒಂದು ಸಲ ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಅನ್ನದಾನ ಸೇವೆ ಏನು ಬೇಡಿಕೆ ಇದೆಯೋ ಆ ಬೇಡಿಕೆ ಸಮೇತ ಬರೆಸ್ಬಿಟ್ಟು ಹೋಗಿ. ಎಷ್ಟೋ ಜನ ಇಲ್ಲಿಂದ ಹೋಗಿ ಒಂದು 20-30 ದಿವಸದ ಒಳಗಡೆ ಫೋನ್ ಮಾಡಿ ಹೇಳಿದ್ದಾರೆ, ಸ್ವಾಮಿ ನೀವು ಹೇಳ್ದಂಗೆ ಆಗಿದೆ ಅಂತ. ರಿಸಿಪ್ಟ್ ಅಲ್ಲಿ ನಮ್ಮ ನಂಬರ್ ಇರುತ್ತೆ, ನಿಮಗೆ ಫೋನ್ ಮಾಡಿ ಕೂಡ ನಮಗೆ ಕಾಂಟ್ಯಾಕ್ಟ್ ಮಾಡಬಹುದು. ದೇವಸ್ಥಾನಕ್ಕೆ ಬಂದವರು ಎಲ್ಲರೂ 2 ನಿಮಿಷ ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ರಾಯರ ಪ್ರಸಾದ ಮಂತ್ರಾಕ್ಷತೆ ಕೊಡ್ತಾರೆ, ತಗೊಳ್ಳಿ, ಎಲ್ಲ ಇಸ್ಕೊಂಡು ಹೋಗಿ, ಎಲ್ಲ ಒಳ್ಳೇದಾಗುತ್ತೆ.